ನಾವು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಧೀಮಂತ ನಾಯಕ ಕಾನ್ಸಿರಾಮ್ ಅವರ ದಾರಿಯಲ್ಲಿ ಬಂದಂಥ ಮಾರಸಂದ್ರ ಮುನಿಯಪ್ಪ ಅವರು ನಮ್ಮ ರಾಜ್ಯಾಧ್ಯಕ್ಷರು. ಅವರ ಒಂದು ಹಾದಿಯಲ್ಲಿ ನಾವು ಏನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೊಸದಾಗಿ ಅಧ್ಯಕ್ಷನಾಗಿದ್ದೀನಿ. ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯನ್ನು ಪ್ರತಿಯೊಂದು ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆರು ತಾಲೂಕಿದೆ, ಆರು ತಾಲೂಕಲ್ಲೂ ಕೂಡ ನಮ್ಗೆ ಈಗಾಗಲೇ ನಮ್ಮ ಸಂಘಟನೆಯಿಂದ ಕಮಿಟಿಗಳಿವೆ. ಅದರ ಜೊತೆಗೆ all India B S P ಕಮಿಟಿಗಳು ಮಾಡಿಕೊಂಡು ನಾವು ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳು, ಹಾಗೆಯೇ ಏನು ಇದು ಎಮ್ ಎಲ್ ಎ ಶಾ ಎಮ್ ಎಲ್ ಎ ಎಲೆಕ್ಷನ್ ಬಂದಾಗ ಎಲ್ಲಕ್ಕೂ ಕೂಡ ನಾವು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತೀವಿ.
ಗ್ರಾಮ ಪಂಚಾಯತ್.
ನಾವು ಗೆಲ್ಲಿಸ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀವಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳಲ್ಲಿ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಸಿದ್ದನಾಕ, ಪೆರಿಯರು, ಶಾಹುಮಾರು ಶಾಹು ಮಹಾರಾಜ್, ಪೆರಿಯರು, ನಾರಾಯಣ್ ಗುರು,
ಶಾಹು ಮಹಾರಾಜ್, ನಾರಾಯಣ ಗುರು, ಒಡೆಯರ್
ನಾಲ್ವಡಿ ಕೃಷ್ಣರಾಜ ಒಡೆಯರು, ಇವರು ಹಾದಿಯಲ್ಲಿ ಬಂದಂಥ ನಾವೆಲ್ಲ ಬಹುಜನರು. ನಾವು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯನ್ನು ಪ್ರತಿಯೊಂದು ಹೋಬಳಿಯಲ್ಲೂ ಪಂಚಾಯಿತಿಯಲ್ಲೂ ಅಲ್ಲಿ ಕಡೆ ಅಲ್ಲಲ್ಲಿಗೂ ಪ್ರಚಾರ ಮಾಡಿ ಪಾರ್ಟಿಯನ್ನು ಬೆಳೆಸೋಕ್ಕೆ ನಾನು ತುಂಬ ಸಮೃದ್ಧವಾಗಿ ಕೆಲಸ ಮಾಡಬೇಕಂತ ಆಸಕ್ತಿ ನನಗಿದೆ. ನಾವು ಫಸ್ಟು ನಮ್ಮ ಆಲ್ ಇಂಡಿಯಾ ಬಹುಜನ ಪ ಬಹುಜನ ಸಮಾಜ ಪಾರ್ಟಿಯನ್ನು ಬೈಕ್ ಬೈಕ್ ರ್ಯಾಲಿ ಮೂಲಕ ನಮ್ಮ ಪಾರ್ಟಿ ಅನ್ನೋದನ್ನು ಪಲ್ಲೆಯಲ್ಲಿ ಗೊತ್ತಾಗಬೇಕು.
ಕಮಿಟಿ.
ಬೈಕ್ ರ್ಯಾಲಿ ಸ್ಟಾರ್ಟ್ ಮಾಡ್ತೀವಿ, ಹಾಗೆಯೇ ಸೈಕಲ್ ರ್ಯಾಲಿನೂ ಸ್ಟಾರ್ಟ್ ಮಾಡ್ತೀವಿ, ಕ್ಯಾಂಪ್ಗಳು ಮಾಡ್ತೀವಿ, ಹೋಬ್ಳಿಗೆ ಒಂದು ಕ್ಯಾಂಪ್ ಮಾಡ್ತೀವಿ. ಕ್ಯಾಂಪುಗಳು ಮಾಡಿ ನಮ್ಮ ಪಾರ್ಟಿಯನ್ನು ಬೆಳೆಸೋಕ್ಕೆ ಇದು ಮಾಡ್ತೀವಿ. ನಮ್ಮ ಏನು ನಮ್ಮ ರಾಜ್ಯ ಮುಖಂಡರ ಒಂದು ಮಾತಿನ ಮೇಲೆ ಮೇರೆಗೆ ನಾವು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ. ನಾವು ಅಭ್ಯರ್ಥಿಗಳನ್ನು ಹುಡುಕೋಷ್ಟೇನೇ ಇಲ್ಲ, ಈಗಾಗಲೇ ರೆಡಿ ಇದ್ದಾರೆ ಸರ್. ಯಾಕೆ ರೆಡಿ ಇದ್ದಾರೆ ಅಂತ ಹೇಳ್ತೀವಿ ಅಂದರೆ, ನಾವು ಸುಮಾರು ವರ್ಷಗಳಿಂದ ಹೋರಾಟದಲ್ಲಿ ಬಂದಿರುವವರು ಏನು, ಆದ್ದರಿಂದ ನಮಗೆ ಪಾಯ ಹಾಕ್ಕೊಟ್ಟಿರುವವರು ನಮಗೆ ದಾದಾ ಸಾಹೇಬು ಎನ್ ಶಿವಣ್ಣವರ ಹಾದಿಯಲ್ಲಿ ಬಂದಿರೋರು. ನಾವು ನಮ್ಗೆ ಶಿವಣ್ಣವರು ಈಗಾಗಲೇ ನಮಗೆ ಪಾಯವನ್ನು ಹಾಕ್ಕೊಟ್ಟಿದ್ದಾರೆ. ನಾವು ಅಭ್ಯರ್ಥಿಗಳನ್ನ ಹುಡುಕ ಹುಡ್ಕೋಷ್ಟು ಏನೇ ಇಲ್ಲ, ರೆಡಿ ಇದ್ದಾರೆ
ಸರ್. ನಿಮ್ಮ ಪಕ್ಷವನ್ನು, ಇದೇ ಪಕ್ಷವನ್ನು ಮುಂದೆ.
ಸರ್. ಈಗ Congress, J D S, B J P ಯಾವುದೇ ಪಕ್ಷಗಳು ತಗೊಂಡ್ರು ಕೂಡ ಎಲ್ಲ ಪಕ್ಷದಲ್ಲೂ ಕೂಡ ಮನುವಾದಿಗಳೇ ಇದ್ದಾರೆ ಸರ್. ಯಾರು ಕೂಡ S C S T minority backward caste ಅವ್ರು ಯಾರೂ ಇಲ್ಲ. ಇವ್ರನ್ನ ತುಳಿಬೇಕಂತ ಇದ್ದವರು ಎಲ್ಲ ಪಕ್ಷಗಳು. ಆದ್ದರಿಂದ ಇವ್ರ ಸವಾಸಗಳು ಬೇಡ ಅಂತ ಎಲ್ಲನ ಬಿಟ್ಟು ನಾವು ಆಲ್ ಇಂಡಿಯಾ ಬಹುಜನ ಸಮ ಸಮಾಜ ಪಾರ್ಟಿಯನ್ನು ಬೆಳೆಸೋಕ್ಕೆ ಮುಂದೆ ಬಂದಿದ್ದೀವಿ.
ಓಕೆ.